ಉದ್ಘಾಟನೆ ಮುಖಾಂತರವಾಗಿ ಇವತ್ತೇನು ನನ್ನ ಜೊತೆ ಕೂಡಿರ್ತಕ್ಕಂಥ ಎಲ್ಲ ನನ್ನ ಸರ್ವಾಜನ ನಾಯಕರು ಕೂಡ ನನ್ನ ಕೃತಜ್ಞತೆ ಸಲ್ಲಿಸ್ತಾ, ವಿಶೇಷವಾಗಿ ಮಾಧ್ಯಮ ಮಿತ್ರರು ಬೆಳಗಿಂದ ಸಾಯಂಕಾಲ ತನಕ ನನ್ನ ಜೊತೆ ಇದ್ದೀರಿ. ಇದನ್ನು ಕುಟುಂಬ ಅಂತ ಕರೀತಾರೆ. ಈ ಕುಟುಂಬ ಹಿಂಗೆ ಇರ್ಲಿ, ಮುಂದೋಗ್ಲಿ ಅಂತ ಕೇಳ್ತೀನಿ. ಸೊ ಇವತ್ತು ನಮ್ಮ ಸತ್ಯಣ್ಣ ಹೇಳ್ದಂಗೆ ಯಥೇಚ್ಛವಾಗಿ ನನಗೆ ಹೆಲ್ಪ್ ಮಾಡಿರ್ತಕ್ಕಂಥ ಮಾರ್ಕೆಟ್ ಇದ್ರೆ ಅದು ಒಡ್ಡಳ್ಳಿ ಮಾರ್ಕೆಟು. ಒಡ್ಡಳ್ಳಿನ ಎಲ್ಲ ಮಾಲೀಕರು ಕೂಡ ನಾನು ಧೈರ್ಯ ಕೊಟ್ಟು, ಯಥೇಚ್ಛವಾಗಿ ನೈಂಟಿ ನೈನ್ ಪರ್ಸೆಂಟ್ ಆ ಮಾಲೀಕರೆಲ್ಲ ಧೈರ್ಯ ಕೊಟ್ಟು ನನಗೆ ಹೆಲ್ಪ್ ಮಾಡಿ ನಾನು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಆ ಋಣ ತೀರ್ಸಕ್ಕಾಗಲ್ಲ, ಇದು ಒಂದು ಲೈಟಿಂದ ತೀರ್ಸುವಂತ ಋಣ ಅಲ್ಲ. ಸೊ ಅದರಿಂದ ಈ ಕೂಡಲೇ ಇಲಾಖೆಯಲ್ಲಿ ಇದ್ದಿರ್ತಕ್ಕಂಥ ಎರಡು ಕೋಟಿ ಅಮೌಂಟು ವಾಪಸ್ ತಗೊಂಡಿದ್ದಾರೆ. ಆ ಇಲಾಖೆಯಿಂದ ಎರಡು ಕೋಟಿಯಿಂದ ಕಾಂಪೌಂಡ್ ಕಟ್ಟಿ ಈ ರೈತ ಭವನ ಕಟ್ಟಬೇಕಂತ ಪ್ಲಾನ್ ಹಾಕಿದ್ದೆ. ದುರದೃಷ್ಟಕರ ಆ ಅಮೌಂಟ್ ವಾಪಸ್ ತಗೊಂಡಿದ್ದಾರೆ. ಏನಕ್ಕೆ ವಾಪಸ್ ತಗೊಂಡೆ ಅಂತ ಕೇಳಿದಾಗ, ನೀವು ಜೆ ಡಿ ಎಸ್ ಶಾಸಕರು ಅದಕ್ಕೆ ವಾಪಸ್ ಹೋಗಿದೆ ಅಂತ ಹೇಳಿದ್ದಾರೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು, ನನ್ನ ಪರಿಸ್ಥಿತಿ, ನನ್ನ ನೋವು ಹೆಂಗಿರ್ಬೇಕಂತ ನೀವು ಅರ್ಥ ಮಾಡ್ಕೋಬೇಕು. ಈ ಕೂಡಲೇ ಬರ್ತಕ್ಕಂಥ ಬೆಳಗಾಂ ಸೆಷನ್ ಅಲ್ಲಿ ಕೂಡ ಪಾಯಿಂಟ್ ರೈಸ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಬೇಗ ಈ ಕಾಂಪೌಂಡ್ ವ್ಯವಸ್ಥೆ ಮಾಡ್ಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ. ಬೈ ಚಾನ್ಸ್ ಏನಾದ್ರೂ ಆಗದೆ ಇದ್ರೆ ನನ್ನ ಸ್ವಂತ ಅನುದಾನದಲ್ಲಿ ಕಾಂಪೌಂಡ್ ವ್ಯವಸ್ಥೆ ಮಾಡ್ಕೊಡ್ತೀನಿ. ಈಗಾಗಲೇ ನಮ್ಮ ಸತ್ಯಣ್ಣ ಒಂದು ಮಾತು ಹೇಳ್ತಾ ಇದ್ರು, ಟ್ರಾಫಿಕ್ ಸಮಸ್ಯೆ ಅಂತ. ಬೆಳಗ್ಗೆ ಸುದೀರ್ಘವಾಗಿ ಸೊ ನಾನು, ಎಂ ಪಿ ಅವರು, ಇಂಚರ ಗೋವಿಂದರಾಜ್ ಅವರು, ಕೋಲಾರ ಶಾಸಕರಾಗಿರ್ತಕ್ಕಂಥ ಶ್ರೀ ಕೊತ್ತೂರು ಮಂಜುನಾಥ್ ಅವರು ಮತ್ತೆ ಅನಿಲ್ ಕುಮಾರ್ ಅವರು ಕೂಡ ಸುದೀರ್ಘವಾಗಿ ಬೆಳಗ್ಗೆ ಮೂರು ತಾಸುಗಳ ಕಾಲ ಡಿ ಸಿ ಆಫೀಸರ್ ಮೀಟಿಂಗ್ ಮಾಡಿ ಅವರು ಶರಣಾಗಿದ್ದಾರೆ. ಜನವರಿ ಹದಿನೈದನೇ ತಾರೀಕು ಒಳಗಡೆ ಕಾಂಟ್ರಾಕ್ಟ್ ಬಿಟ್ಕೊಡ್ತಾರೆ ಬಿಟ್ಕೊಡ್ತಾರೆ ನಾಳೆಯಿಂದ ಫಾಸ್ಟ್ ವರ್ಕ್ ಆಗುತ್ತೆ. ಜನವರಿ ಹದಿನೈದನೇ ತಾರೀಕು ನಮಗೆ ಸುಸೂತ್ರವಾಗಿ ಇದನ್ನ ಬಿಟ್ಕೊಡಕ್ಕೆ ಒಪ್ಕೊಂಡಿದ್ದಾರೆ. ನಾಳೆಯಿಂದಲೇ ಫಾಸ್ಟ್ ಆಗಿ ಆಗ್ತದೆ. ಸೊ ಅದರಿಂದ ನೀವು ತಾವು ಇದು ಮಾಡ್ಬೇಕು. ಯಾಕೆ ಮಳೆಯಿಂದ ಸ್ವಲ್ಪ ಅವ್ರಿಗೆ ಅನವಸ್ಥೆ ಆಗಿದೆ, ಆ, ವ್ಯವಸ್ಥೆ ಕಮ್ಮಿ ಆಗಿದೆ. ಸೊ ಅದರಿಂದ ನಾನು ಈ ಒಂದು ಏನು ನಮ್ಮ ಮಾರ್ಕೆಟ್ ಒಳಗಡೆ ಸಿ ಸಿ ರಸ್ತೆ ಬೇಕು, ಅದು ಕೂಡ ನಾನು ಪ್ಲಾನ್ ಮಾಡಿ ಆದಷ್ಟು ಬೇಗ ನಾನು ಹಾಕ್ಕೊಡ್ತೀನಿ. ಏನು ರೈತಾಪಿ ಜನ ಅಂತ ಬಂದಾಗ, ಇಡೀ ಸೌತ್ ಇಂಡಿಯಾ ಮಾರ್ಕೆಟ್ ಅಲ್ಲಿ ಬಂದಾಗ ನಮ್ಮ ಒಡ್ಡಳ್ಳಿ ಫಸ್ಟ್ ಇದೆ. ಈ ತರ ಮಾರ್ಕೆಟ್ ನ ಬೆಳೆಸ್ತಕ್ಕಂತ ಆತ ಕರ್ತವ್ಯನ ಸರ್ಕಾರ ಮುಂದೆ ಬರ್ಬೇಕು. ಅದ್ಯಾಕೋ ಈ ಸರ್ಕಾರಕ್ಕೆ ಎಷ್ಟು ಚಾಟಿ ಹಾಕಿದ್ರು ಕೂಡ ಈ ಸರ್ಕಾರ ಎದ್ದೇಳ್ತಾ ಇಲ್ಲ. ಈಗಾಗಲೇ ಜನಶಾಪ ಸರ್ಕಾರಕ್ಕೆ ತಟ್ಟಿದೆ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಶ- ಶಾಸಕರು ಹೇಳ್ತಾರೆ, ಆದಷ್ಟು ಬೇಗ ಹೋಗ್ಬಿಟ್ರೆ ಸಾಕಪ್ಪ ಅಂತ. ಸೊ ಅದರಿಂದ ಆದಷ್ಟು ಬೇಗ ಈ ಒಂದು ಮಾರ್ಕೆಟ್ಗೆ ನನ್ನ ಕೈಲಿ ಎಷ್ಟಾದ ಅಷ್ಟನ್ನ ನಾನು ಶತಪ್ರಯತ್ನ ಮಾಡಿ ಮತ್ತೆ ಈ ಮಾರ್ಕೆಟ್ಗೆ ಬರ್ತೇನೆ ಅಂತ ಹೇಳ್ತಾ, ಇವತ್ತು ಸುದೀರ್ಘವಾಗಿ ನನ್ನ ಜೊತೆ ಬೆಳಗ್ಗೆಯಿಂದ ಎಚ್ ಬೈಪಲ್ಲಿಂದ ಹಿಡಿದು, ಮಂಗವಾದಿಂದ ಹಿಡಿದು, ಆ, ನಮ್ಮ ಏನು ತಮಿಳಿಂದ ಹಿಡಿದು, ಪರಮಾತ್ಮಗಳಿಂದ ಹಿಡಿದು, ನಗವಾರದಿಂದ ಹಿಡಿದು, ಕಡಗೂರಿಂದ, ನಮ್ಮ ಕಡಲಿ ಕ್ರಾಸಿಂದ ಹಿಡಿದು, ಆ.
ಕಾಡೇಪಲ್ಲಿಂದ ಹಿಡಿದು, ಮಂಗಳಿಂದ ಹಿಡಿದು, ಸಿದ್ನಳ್ಳಿಯಿಂದ ಹಿಡಿದು, ಪದ್ಮಘಟ್ಟದಿಂದ ಹಿಡಿದು ಈಗ ಲಾಸ್ಟ್ ಬಂದು ಇಲ್ಲಿ ಇದ್ದಿದ್ದೀನಿ. ಐಮಾಸು ಲೈಟ್ ಉದ್ಘಾಟನೆ ಮಾಡಿ ಹೋಗ್ತಾ ಇದ್ದೀನಿ. ನಾಳೆ ನನಗೆ ಕಾರ್ಯಕ್ರಮ ಬಿಟ್ಟು ಕುರುಬರು ಮತ್ತು ಇನ್ನೊಂದು ಕಾರ್ಯ ಬಗರ್ ಗುಂಪು ಕಾರ್ಯಕ್ರಮ ಇದೆ. ಅದು ನಾಳಿದ್ದು ಬಂದ್ಬಿಟ್ಟು ನಾನು ಏನು ಕೆ ಬಿ ಪಿ ಗುಂಕುಲ್ ಮತ್ತು ಬ- ಇದು ಪಿಚ್ಕೋಡ್ ಪಂಚಾಯತಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಕೂಡ ಒಂಬತ್ತು ಕಾಮಗಾರಿಗಳನ್ನ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಎಂ ಎಲ್ ಹತ್ರ ಮತ್ತು ಆ, ಬಲ್ಲಾಗ್ ಹೋಗ್ತಾ ಇದ್ದೀನಿ. ಅಲ್ಲಿ ಕೂಡ ನಮ್ಮ ತಾಯದೂರು ಹೋಬ್ಳಿಗೆ ಅಲ್ಲಿ ಉದ್ಘಾಟನೆ ಮಾಡ್ತಾರೆ. ಅದಾದ್ಮೇಲೆ ನಮ್ಮ ದುಗ್ಗಸಂದ್ರ ಹೋಬಳಿದಲ್ಲಿ ಸುಮಾರು ಎಂಬತ್ತ ಆರು ಕಾಮಗಾರಿಗಳನ್ನ ಇವತ್ತೇನು ಕೈಗೆತ್ತಿಕೊಂಡಿದ್ವಿ. ಆದಷ್ಟು ಬೇಗ ಇದೇ ತಿಂಗಳಲ್ಲಿ ಮುಗಿಸಿ ನಾನು ಇದೇ ತಿಂಗಳ ಹತ್ತನೇ ತಾರೀಕಿಂದ ಪಂಚಾಯತಿಗೆ ಟೂರ್ ಹೋಗ್ತಾ ಇದ್ದೀನಿ. ಸೊ ಅದರಿಂದ ಇಷ್ಟು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ ಎಲ್ಲರಿಗೂ ವಂದಿಸ್ತಾ ಎರಡೂವರೆ ವರ್ಷ ಆಗಿದೆ. ಇನ್ನು ನಾನು ಕಲ್ತಿದ್ದಾಗಿದೆ, ಪಾಠ ಕಲ್ಸೋದಾಗಿದೆ, ಪಾಠ ಕಲ್ಸೋರೇ ಪಾಠ ಕಲ್ತಿದ್ದೀನಿ. ಇನ್ ಮುಂದೆ ನಾನು ಜನ ಜೊತೆ ಇದ್ದು ನಿಮ್ಮ ಸುದೀರ್ಘ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.